ಪಿಪಿಪಿ ಮಾದರಿಯನ್ನು ಕೈ ಬಿಡಿ, ಕೈ ಬಿಡಿ. ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಮ್ಮ ಹಕ್ಕು, ನಮ್ಮ ಹಕ್ಕು. ಯಾಕೆ ಪಿಪಿಪಿ ಮಾದರಿಯನ್ನು ಕೈ ಬಿಡಿ, ಕೈ ಬಿಡಿ. ಪಿಪಿಪಿ ಮಾದರಿಯನ್ನು ಕೈ ಬಿಡಿ, ಕೈ ಬಿಡಿ. ಬೇಕೇ ಬೇಕು, ಬೇಕೇ ಬೇಕು. ಪಿಪಿಪಿ ಮಾದರಿಯನ್ನು ಕೈ ಬಿಡಿ, ಕೈ ಬಿಡಿ. ಪಿಪಿಪಿ ಮಾದರಿಯನ್ನು ಕೈ ಬಿಡಿ, ಕೈ ಬಿಡಿ. ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಸ್ಥಾಪಿಸಿ, ಸ್ಥಾಪಿಸಿ. ಸರ್ಕಾರಿ ವೈದ್ಯಕೀಯ ಕಾಲೇಜ್ ನಮ್ಮ ಹಕ್ಕು, ನಮ್ಮ ಹಕ್ಕು. ಸಹಭಾಗಿತ್ವ ಬೇಡ, ಬೇಡ, ಬೇಡವ ಬೇಡ. ಸರ್ಕಾರಿ ವೈದ್ಯಕೀಯ ಕಾಲೇಜ್ ಸ್ಥಾಪನೆಗೆ ಖಾಸಗಿ ಸಹಭಾಗಿತ್ವ ಬೇಡ, ಬೇಡ, ಬೇಡವ ಬೇಡ. ಪಿಪಿಪಿ ಮಾದರಿಯನ್ನು ಕೈ ಬಿಡಿ, ಕೈ ಬಿಡಿ. ಪಿಪಿಪಿ ಮಾದರಿಯನ್ನು ಕೈ ಬಿಡಿ, ಕೈ ಬಿಡಿ. ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ?
ಆಗಿರ್ಬೋದು, ರೈತ ಪರ ಆಗಿರ್ಬೋದು, ಕಾರ್ಮಿಕ ಪರ ಆಗಿರ್ಬೋದು, ಅಲ್ಪಸಂಖ್ಯಾತ ಪರ ಆಗಿರ್ಬೋದು, ದಲಿತ ಪರ ಆಗಿರ್ಬೋದು, ಕನ್ನಡ ಪರ ಆಗಿರ್ಬೋದು, ವಿವಿಧ ಎಲ್ಲ ಪರ ಜನಪರ ಜನರಿಗಾಗಿ ಹೋರಾಟ ಮಾಡುವಂತ ಚಿಂತಕ.
ಅದಕ್ಕೆ ನಮಗೇನಾಗಿದೆ, ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗ್ಬೇಕು. ಹಾಲಿಗೆ ರಕ್ತದ ಹರಿತದೆ ಅಂತ ಹೇಳ್ತೇವೆ ನಾವು. ಯಾಕಂದ್ರೆ ನಮ್ಗೆ ಬಡವ್ರಿಗೆ ನಾವು ಎಲ್ಲಿ ಹೋಗ್ಬೇಕು? ನಾವು ಗುಳಿ ಹೋಗ್ಬೇಕು, ಬರೀ ನಾವು ದುಡ್ಡು ತಿನ್ಬೇಕು. ಅವ್ರ ಅವ್ರ ಮಕ್ಕಳು ಅಷ್ಟೇ ಡಾಕ್ಟರ್ ಆಗ್ಬೇಕಾ? ನಮ್ಮ ಮಕ್ಕಳು ಡಾಕ್ಟರ್ ಆಗ್ಬಾರ್ದ? ಅದಕ್ಕೆ ಏನಾಗಿದೆ, ಕೂಡಲೇ ಸರ್ಕಾರ ಇದು ಮೆಡಿಕಲ್ ಕಾಲೇಜ್ ಮಂಜೂರು ಮಾಡಬೇಕು. ಮಂಜೂರು ಮಾಡಬೇಕು. ನಮ್ಮ ಜಿಲ್ಲೆಗೆ ಉಗ್ರವಾದ ಹೋರಾಟ ಮಾಡ್ತೇವೆ ಅಂತೇಳಿ ನಾವು ಹೇಳಕ್ ಬಯಸ್ತೀವಿ.
ಸರ್ಕಾರ ಒಂದಿಲ್ಲ ಒಂದು ರೀತಿಯಿಂದ ಎಡವಟ್ಟು ಮಾಡ್ತಾನೆ ಇದೆ. ಜನರು ನೆಮ್ಮದಿಯಿಂದ ಬದುಕಬೇಕನ್ನೋ ವಿಚಾರ ಅವ್ರಿಗಿಲ್ಲ, ಇಚ್ಛಾಶಕ್ತಿನೂ ಇಲ್ಲ ಅವರಿಗೆ. ಇತ್ತೀಚೆಗೆ ವಿಧಾನಸಭೆಯ ಒಂದು ಅಧಿವೇಶನ ಸಂದರ್ಭದಲ್ಲಿ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ರಾಜ್ಯದ ಕೆಲವೊಂದು ಜಿಲ್ಲೆ, ವಿಜಯಪುರ ಜಿಲ್ಲೆ ಸೇರಿದಂತೆ ಇನ್ನಿತರ ಜಿಲ್ಲೆಗಳಲ್ಲಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಪ್ರಾರಂಭ ಮಾಡ್ತಿತ್ತಿಕೊಂಡು ಹೇಳಿ ಅಧಿವೇಶನದಲ್ಲಿ ಘೋಷಣೆ ಮಾಡಿದರು. ಅದರಲ್ಲಿ ವಿಜಯಪುರ ಮತ್ತು ತುಮಕೂರು ಎರಡು ಜಿಲ್ಲೆಗಳನ್ನ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಖಾಸಗಿ ಸಹಭಾಗಿತ್ವದಲ್ಲಿ ಜೋಡಣೆ ಮಾಡ್ತೇವೆ ಅಂತ ಹೇಳ್ತಾರೆ ಅವರು. ಮತ್ತು ಇವು ಇವು ಎರಡೇ ಅಷ್ಟೇ ಜಿಲ್ಲೆ ಕಾಣ್ಸಾಕತ್ತಾವು, ಮತ್ತು ಬೇರೆ ಜಿಲ್ಲೆಯೊಳಗ ಯಾಕಲ್ಲಿ ಸಂಪೂರ್ಣ ಸರ್ಕಾರದ ಸ್ವಾಯತ್ತತೆ ಮಾಡಾಕತ್ತೀರಿ? ಅಂದ್ರೆ ಇಲ್ಲಿ ಯಾರು ವಿಜಯಪುರ ಜಿಲ್ಲೆಯಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲೋ ಹೆಂಗ ನಿಮಗ? ಮತ್ತೆ ಎಲ್ಲಾನು ಖಾಸಗಿನೇ ಮಾಡೋದಾದ್ರ ನಿಮ್ದು ಏನು ಅವಶ್ಯಕತೆ ಅದ? ವಿಧಾನಸೌಧ ಮೇಲೆ ಬರ್ದು ಬಿಡ್ರಿ, ಇದು ಖಾಸಗಿ ವಿಧಾನಸೌಧ ಅಂತ ಬರ್ರಿ. ಮತ್ತೆ ನಿಮ್ದು ಏನು ಕೆಲಸ ಇಲ್ಲ, ಎಲ್ಲಾನು ಇವತ್ತು ಖಾಸಗಿದವ್ರಿಗೆ ನೀವು ಮಾರಾಟ ಮಾಡ್ಕೋತಿರ್ತಾರ. ನಿಮ್ಮದಲ್ಲಿ ವಿಧಾನಸೌಧಕ್ಕೆ ಹೋಗಿ ಎಮ್ ಎಲ್ ಎ ಮಂತ್ರಿ ಯಾಕೆ ಆಯ್ಕೆ ಮಾಡಿ ಕಳ್ಸೋ ಉದ್ದೇಶ ಏನು? ಅದೆಲ್ಲ ಬಿಡಬೇಕು. ವಿಜಯಪುರ ಜಿಲ್ಲೆ ಅಂತಂದ್ರ ಹಿಂದುಳಿದಿರ್ತಕ್ಕಂಥ ಇದು ನಾಡು, ಇದು ಶರಣರಾಗಿ ಹೋಗಿರ್ತಕ್ಕಂಥ ನಾಡು, ಇದನ್ನು ಸಂಪೂರ್ಣ ಅಭಿವೃದ್ಧಿ ಆಗಬೇಕಾಗಿದೆ. ಈಗಾಗಲೇ ಸಾಕಷ್ಟು ಇಲ್ಲಿ ವೈದ್ಯಕೀಯ ಖಾಸಗಿ ಮಹಾವಿದ್ಯಾಲಯಗಳು ಸಾಕಷ್ಟು ಅದಾವು. ಅವರು ಇವತ್ತು ಕೋಟಿ ಕೋಟಿ ಹಣ ಸಂಗ್ರಹ ಮಾಡಿದ್ರು ಕೂಡ ಇನ್ನೂ ಅವ್ರ ಆಸೆ ಹೋಗಿಲ್ಲ. ಇನ್ನು ಮತ್ತೆ ಸರ್ಕಾರ ಜೊತೆ ಹೊಂದಾಣಿಕೆ ಮಾಡಿಕೊಂಡು.
ಇದು ಇವತ್ತು ನಿನ್ನೆ ಹೋರಾಟ ಅಲ್ಲ. ನಮ್ಮ ಹಿರಿಯರು ಕೂಡ ಸಾಕಷ್ಟು ಹೋರಾಟ ಮಾಡಿದ್ರು ಕೂಡ ಇಲ್ಲಿ ತನಕ ಸರ್ಕಾರಿ ಕಾಲೇಜ್, ಮೆಡಿಕಲ್ ಕಾಲೇಜ್ ಇಲ್ಲಿ ಆಗಿಲ್ಲ. ಯಾಕಂತಂದ್ರ ಯಾರು ನಮ್ಮ ರಾಜಕೀಯ ವಾತಾವರಣದಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ರಾಜಕೀಯ ಇಚ್ಛಾಶಕ್ತಿ ಕೊರತೆ ಇದೆ. ಜನಪರವಾದಂಥ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಇಲ್ಲಿ ತರಬೇಕಂತಂದ್ರ ಇಲ್ಲಿ ತಮ್ಮ ತಮ್ಮಲ್ಲೇ ಗ್ರೂಪ್ ಮಾಡಿಕೊಂಡು ಅವ್ರ ತಂದ್ರ ಇವ್ರು ವಿರೋಧ, ಇವ್ರ ತಂದ್ರ ಅವ್ರ ವಿರೋಧ. ಹಿಂಗಾಗಿ ಇಲ್ಲಿ ನಮ್ಮಲ್ಲಿ ಮೆಡಿಕಲ್ ಕಾಲೇಜ್ ಬರಬಾರ್ದು ಅಂತೇಳಿ ಬಹಳ ಜನರದು ಪ್ರಯತ್ನ ಅದ. ಈಗಾಗಲೇ ಖಾಸಗಿ ಮೆಡಿಕಲ್ ಕಾಲೇಜ್ ಇದ್ದವರು ಇಲ್ಲಿ ಸರ್ಕಾರಿ ಕಾಲೇಜ್ ಬರಬಾರ್ದು ಅನ್ನುವಂಥ ಒಂದು ಹುನ್ನಾರ ಐತಿ. ಅದಕ್ಕಾಗಿ ಬಿಜಾಪುರ ಜಿಲ್ಲೆ ಒಳಗ government medical P P P ಮಾದರಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಕೈಬಿಟ್ಟು ಸಂಪೂರ್ಣ ಪ್ರಮಾಣದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಬಿಜಾಪುರ ಜಿಲ್ಲೆಯಲ್ಲಿ ಆರಂಭಿಸಬೇಕಂತೇಳಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಇಲ್ಲಿ ಸೇರಿದ ಉದ್ದೇಶ ಎಲ್ಲರಿಗೆ ತಿಳಿದಿದೆ. ಪಿ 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 ಮಾಡೆಲಲ್ಲಿ, ಪ್ರೈವೇಟ್ ಪಬ್ಲಿಕ್ ಪಾರ್ಟ್ನರ್ಶಿಪ್ ಮಾಡೆಲಲ್ಲಿ ವೈದ್ಯಕೀಯ ಕಾಲೇಜನ್ನು ತೆರೆಯಲು ಇಲ್ಲಿ ಬಿಜಾಪುರದವರು ಪ್ಲಾನ್ ಮಾಡ್ತಿದ್ದಾರೆ. ಆದರೆ ನಾವು ಇಲ್ಲಿ ಬಂದಿರುವ ವಿಷಯ, ನಮಗೆ ಪ್ರೈವೇಟ್ ಮತ್ತೆ ಪಬ್ಲಿಕ್ ಬೇಡ, ನಮಗೆ ಸರ್ಕಾರದಿಂದನೇ ಈ ಒಂದು ಕಾಲೇಜನ್ನು ತೆರಿಬೇಕು. ಯಾಕಂದ್ರೆ ಈ ಒಂದು ಸರ್ಕಾರದಿಂದ ತೆರೆದ್ರೆ ಜನರಿಗೆ ಅನೇಕ ರೀತಿಯಲ್ಲಿ ಅವರಿಗೆ ಸಹಾಯವಾಗುತ್ತೆ, ವಿಶೇಷವಾಗಿ ಬಡ ಮಕ್ಕಳಿಗೆ. ಯಾಕಂದ್ರೆ ಇಲ್ಲಾಂದ್ರೆ ಯಾರು ಹಣಕಾಸಿನಲ್ಲಿ ಚೆನ್ನಾಗಿದ್ದಾರೆ ಅವರು ಮಾತ್ರ ಈ ಸೌಲಭ್ಯನ ಪಡೆದುಕೊಳ್ ಪಡೆದುಕೊಳ್ಬೋದು. ಸರ್ಕಾರದಿಂದ ಇರೋದರಿಂದ ಯಾರು ಬಡ ಮಕ್ಕಳಿಗೆ ಕೂಡ ಈ ಒಂದು ಯೋಜನೆಯಿಂದ ಅವರು ಒಂದು ಸಹಾಯಹಸ್ತವನ್ನ ಪಡೆದುಕೊಂಡು ಅವರು ಕೂಡ ಡಾಕ್ಟರ್ ವೈದ್ಯರಾಗಿ ಇಲ್ಲಿರುವ ಬಡ ಜನರಿಗೆ ಕೂಡ ಅವರು ಸೇವೆಯನ್ನ ಸಲ್ಲಿಸ್ಬೋದು. ಅದಕ್ಕೋಸ್ಕರ ನಾವು ಹೇಳ್ತಿರೋದು, ನಮಗೆ ಪ್ರೈವೇಟ್ ಮತ್ತೆ ಪಬ್ಲಿಕ್ ಪಾರ್ಟ್ನರ್ಶಿಪ್ ಕಾಲೇಜ್ ನಮ್ಗೆ ಬೇಡ, ಬದಲಾಗಿ ನಮಗೆ ಕೇವಲ ಸರ್ಕಾರದಿಂದ ಆಯೋಜಿತ ಕಾಲೇಜ್ ನಮಗೆ ಇಲ್ಲಿ ಬೇಕು ಅಂತ ನಾವು ಕೇಳಿ ಇಲ್ಲಿ ಮನವಿ ಮಾಡ್ತಿದ್ದೀವಿ.
ಕರ್ನಾಟಕ ರಾಜ್ಯದಲ್ಲಿ ನಾಲ್ಕು ಮೆಡಿಕಲ್ ಕಾಲೇಜನ್ನ ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಲ್ಲಿ ವಿಜಯಪುರ ಮತ್ತು ತುಮಕೂರು ಎರಡು ಜಿಲ್ಲೆಗಳಲ್ಲಿ ಪಿ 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 ಮಾದರಿಯಲ್ಲಿ ನಾವು ಪ್ರೈವೇಟ್ ವೈದ್ಯಕೀಯ ಕಾಲೇಜನ್ನ ಪ್ರಾರಂಭ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಒಂದು ಹೇಳಿಕೆ ನಮಗೆಲ್ಲ ಆಘಾತ ತರ್ತಕ್ಕಂಥದ್ದು. ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿಯೇ ಒಂದು ನೂರ ಐವತ್ತು ಎಕರೆ ವಿಸ್ತೀರ್ಣ ಹೊಂದಿರತಕ್ಕಂಥ ಏಕೈಕ ಮತ್ತು ಅತ್ಯಂತ ಸುಸಜ್ಜಿತ ಹೊಂದಿ ಎಲ್ಲ ಕಟ್ಟಡಗಳನ್ನು ಹೊಂದಿರತಕ್ಕಂಥ ಒಂದು ಯಾವುದಾದ್ರೂ ಜಿಲ್ಲಾ ಆಸ್ಪತ್ರೆ ಇದ್ರೆ ಅದು ನಮ್ಮ ವಿಜಯಪುರ ಜಿಲ್ಲೆಯ ಜಿಲ್ಲಾ ಆಸ್ಪತ್ರೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ತರ್ತಕ್ಕಂಥದ್ದು. ಆದರೆ ಇಂಥ ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡ ಮತ್ತು ಅಷ್ಟು ವಿಶಾಲವಾಗಿರ್ತಕ್ಕಂಥ ಜಮೀನು ಹೊಂದಿರತಕ್ಕಂಥ ಒಂದು ವೈದ್ಯಕೀಯ ಕಾಲೇಜು ಇಂದ ಏನಾಗ್ತಾ ಇದೆಯಪ್ಪ ಅಂತ ಪ್ರೈವೇಟ್ ಅವರು ನುಂಗ್ತಾ ಇದ್ದಾರೆ, ಅದನ್ನು ಅದನ್ನು ಕಬಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನು ಖಂಡಿಸಿ ಅದು ಸರ್ಕಾರಿ ವೈದ್ಯಕೀಯ ಕಾಲೇಜು ಸರ್ಕಾರವೇ ಸಂಪೂರ್ಣ ಸ್ವಾಯತ್ತತೆಯಲ್ಲಿ ಅದನ್ನು ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಾವು ಹೋರಾಟವನ್ನು ರೂಪಿಸ್ತಾ ಇದ್ದೀವಿ. ಕೇವಲ ಇದೊಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ನಾಗರಿಕರೆಲ್ಲರೂ ಒಟ್ಟುಗೂಡಿ ನಾವು ಇದನ್ನಪ್ಪ ದೊಡ್ಡ ಮಟ್ಟದ ಹೋರಾಟವನ್ನು ಕಟ್ಟಬೇಕಾಗ್ತದೆ. ಕೂಡಲೇ ಎಚ್ಚೆತ್ತುಕೊಂಡು ಸರ್ಕಾರ ಇದು ಸಂಪೂರ್ಣವಾಗಿ ಸರ್ಕಾರಿ ಸ್ವಾಮ್ಯದಲ್ಲಿನೇ ಒಂದು ಕಾಲೇಜನ್ನು ಪ್ರಾರಂಭ ಮಾಡಿ ವಿಜಯಪುರ ಜಿಲ್ಲೆಯಲ್ಲಿ ಎಲ್ಲ ಕಟ್ಟಡ ಜಾಗ ಹೊಂದಿರತಕ್ಕಂಥ ಸುಸಜ್ಜಿತ ವಾತಾವರಣ ಇರತಕ್ಕಂಥ ಆ ಜಾಗದಲ್ಲಿ ಸರ್ಕಾರದ ಮೆಡಿಕಲ್ ಕಾಲೇಜ್ ಇರಬೇಕು ಅಂತಕ್ಕಂಥ ಬೇಡಿಕೆಯೊಂದಿಗೆ ನಾವು ಇಂದು ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಎಲ್ಲರೂ ಕೂಡ ಮುಂದಿನ ತೀರ್ಮಾನದಲ್ಲಿ ದೊಡ್ಡ ಹೋರಾಟವನ್ನು ರೂಪಿಸಬೇಕಾಗ್ತದೆ. ಜಿಲ್ಲೆಯ ನಾಗರಿಕರು ಕೂಡ ಇದಕ್ಕೆ ಸ್ಪಂದಿಸಬೇಕಾಗತಕ್ಕಂಥ ಮನವಿಯನ್ನು ಮಾಡಿ ಸರ್ಕಾರಕ್ಕೂ ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ನಮಸ್ಕಾರ.
ವಿಜಯಪುರ ಜಿಲ್ಲೆಯು ಒಮ್ಮೆ ಅತಿವೃಷ್ಟಿಗೆ, ಮಗದೊಮ್ಮೆ ಅನಾವೃಷ್ಟಿಗೆ ತುತ್ತಾಗುವ, ಕೆಲವೊಮ್ಮೆ ಬರಗಾಲಕ್ಕೆ ಬಲಿಯಾಗುವ ಜಿಲ್ಲೆ. ಹೆಸರಿಗೆ ಪಂಚನದಿಗಳ ಅವಿಭಜಿತ ಬೀಡಾದರೂ ಜನರ ಬದುಕು ಹಸಿರಾಗಲೇ ಇಲ್ಲ. ಕಿತ್ತು ತಿನ್ನುವ ಬಡತನ ಮತ್ತು ಸೌಲಭ್ಯಗಳ
ಸ್ವಲ್ಪ ಸ್ವಲ್ಪ ಹೊಡೆಗ್ರಿ, ಸ್ವಲ್ಪ ಹೊಡೆಗ್ರಿ.
ಸ್ವಲ್ಪ ಅಡಲ್ಲ ಸ್ವಲ್ಪ ಮೂವಲ್ಲಿ
ಯಾವ ಬಡ.
ಸ್ವಲ್ಪ ಹಿಂಗೆ ಆಗಲಾರ ಆಗಲಾರ ಬರ್ತಾರೆ.
ಹಾಂ, ಒಟ್ಟು ಮುಂದೆ ಬರ್ತೀರಿ.
ಇವತ್ತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದೀನಿ. ತಾವು ಸರ್ಕಾರದ ಪ್ರತಿನಿಧಿಯಾಗಿ ನಮ್ಮ ಹತ್ರ ಬಂದಿದ್ದೀರಿ. ಇಡೀ ಬಿಜಾಪುರ ನಾಗರಿಕರ ಪರವಾಗಿ ದಯವಿಟ್ಟು ತಾವು ನಮ್ಮ ಫೀಲಿಂಗ್ಸ್ನ ಕಳಿಸಿ. ಒಂದು ವೇಳೆ ಈ ಸರ್ಕಾರ ಪರಿಗಣಿಸದೇ ಇದ್ರೆ, ಅವರು ಕ್ರಮ ತೆಗೆದುಕೊಂಡು ರದ್ದುಗೊಳಿಸಿ ಸರ್ಕಾರದ ಕಾಲೇಜನ್ನು ಪ್ರಾರಂಭ ಮಾಡದೇ ಇದ್ರೆ, ಇದು ತೀವ್ರವಾದಂಥ ಹೋರಾಟ ಜಿಲ್ಲೆಯಾದ್ಯಂತ ಪ್ರಾರಂಭ ಆಗ್ತದೆ. ಅದಕ್ಕೆ ಅವಕಾಶ ಕೊಡಬೇಡಿ ಅಂತ ಹೇಳ್ಬಿಟ್ಟು.